ರಾಯಬಾಗ ತಾಲೂಕಿನ ಹಿಡಕಲ್ ಗ್ರಾಮದಲ್ಲಿ ಬೆಳಗ್ಗೆ ಗ್ರಾಮ ಪಂಚಾಯಿತಿಯ ಬೀಗ ತೆರೆದು ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಹಾಗೂ ಸಿಬ್ಬಂದಿಗಳನ್ನ ಕಾರ್ಯನಿರ್ವಹಿಸಲು ಬಿಡದೆ ಸಾರ್ವಜನಿಕರು ಹಾಗೂ ಗ್ರಾಮ ಪಂಚಾಯಿತಿಯ ಸದಸ್ಯರು ಪಂಚಾಯಿತಿಯ ಮುಂದೆ ಪ್ರತಿಭಟನೆ ಮಾಡಿದ್ದಾರೆ. ಜನಪ್ರತಿನಿಧಿಗಳಾದ ನಾವು ಪಿಡಿಒ ಮತ್ತು ಸಿಬ್ಬಂದಿಗಳಿಗೆ ಒಂದು ಸಣ್ಣ ಪುಟ್ಟ ಕೆಲಸ ಹೇಳಿದರೆ ಅದನ್ನ ಗಣನೆಗೆ ತೆಗೆದುಕೊಳ್ಳದೆ ಕಡೆಗಣಿಸುತ್ತಾರೆ. ನಮ್ಮ ಪರಿಸ್ಥಿತಿಯೇ ಹೀಗಾದರೆ ಜನಸಾಮಾನ್ಯರ ಗತಿಯೇನು ಎಂದು ಗ್ರಾಮ ಪಂಚಾಯಿತಿ ಸದಸ್ಯೆಯಾದ ಗೀತಾ ಬಿಜ್ಜರಗಿ ತಮ್ಮ ನೋವನ್ನ ತೋಡಿಕೊಂಡಿದ್ದಾರೆ.
ಪಂಚಾಯತಿಯನ್ನ ಬಂದ್ ಮಾಡಿದ್ರಂದ್ರೆ ಆಮ್, ಜನರ ಸಮಸ್ಯೆಯನ್ನ ಬಗೆಹರಿಸಿಲ್ಲ. ಅದ್ರ ಸಲುವಾಗ ನಾವು ಪಂಚಾಯತಿಯನ್ನ ಬಂದಿಟ್ಟಿದ್ದು. ಅವ್ರ ಕೀಲಿ ಹಾಕಿದ್ರು, ಅವ್ರ ಕೀಲಿಯನ್ನ ತೆಗಿಲಿಕ್ಕೆ ನಾವು ಬಿಡ್ಲಿಲ್ಲ. ಅಂದ್ರೆ ಜನರ ಒಂದ ಅಂದ್ರೆ ಅವ್ರ ಬೇಡಿಕೆಗಳನ್ನ ಯಾವ್ದು ಈಡೇರಿಸೋದಿಲ್ಲ. ಮತ್ತೆ ಮಾಡಿದ ಕೆಲಸಕ್ಕೆ ಇನ್ನೂ ರೊಕ್ಕವನ್ನ ಕೊ- ಬಂದಿಲ್ಲ. ಅದ್ರ ಸಲುವಾಗ ನಾವೇನ್ ಮಾಡಿದೇವ ಅಂದ್ರೆ, ಅವ್ರ ಕೀಲಿ ಹಾಕಿದ್ರು, ಕೀಲಿ ತೆಗಿಲಿಕ್ಕೆ ಕೊಡ್ದೇನೆ ಮುಂದೆ ಆ, ಸತ್ಯಾಗ್ರಹ ಮಾಡಿದ್ವಿ ಎಲ್ಲಾರು ಸೇರಿ.
ಅಂದ್ರೆ ನಿಮ್ಮ ವಾರ್ಡಿನ ಅಷ್ಟ ಸಮಸ್ಯೆನಾ ಅಥವಾ ಬೇರೆ ವಾರ್ಡಿನ ಸಮಸ್ಯೆ ಇದೆ?
ಬೇರೆ ವಾರ್ಡಿನ್ಕಿಂತ ನಾವು ನಮ್ಮ ವಾರ್ಡಿಂದ ಮಾಡಿದ್ದೇವೆ. ಎರಡನೇ ವಾರ್ಡಿಂದ ಜನರು ಅಂದ ತಮ್ಮ ಬಿಲ್ಲನ್ನು ಮಾಡ್ಲಿಲ್ಲ ಮಾಡ್ಲಿಲ್ಲ ಅಂತ ದಿನ ನನ್ನ ಹತ್ರ ಕೇಳ್ತಿದ್ರು. ಅದಕ್ಕಾಗ ನಾವ್ ಅವ್ರ ಹತ್ರ ಬಾಳ್ ಸಲ ಹೇಳಿದ್ವಿ, ಆದ್ರ ಅವ್ರ ಏನೂ ಮಾಡ್ಲಿಲ್ಲ. ಮಾಡ್ಲಿಲ್ದ ಸಲುವಾಗ ನಾವು ಆ, ಬೇಡಿಕೆಯನ್ನ ಮಾಡ್ರಿ ಅನ್ನೋ ಸಲುವಾಗ ಕೀಲಿ ಮು- ತೆಗಿಲಿಕ್ಕೆ ಕೊಡ್ಲಿಲ್ಲ.
ಈಗ ಅಧಿಕಾರಿಗಳು ಏನಂತಾರೆ?
ಅಧಿಕಾರಿಗಳು ಯಾವಾಗ ಕೇಳ್ದಂಗೆ ನಾವ್ ಮಾಡ್ತೇನೆ ಮಾಡ್ತೇನೆ, ನಾವ್ ಮಾಡ್ರಾಗ್ಲಿಲ್ಲ ಮಾಡ್ರಾಗ್ಲಿಲ್ಲ ಅಂತ ಕೇಳ್ತಾ ಇದ್ದಾರೆ. ಆದ್ರೆ ಮಾಡೋದಿಲ್ಲ ಅವ್ರ ಮುಂದಿನ ಕೆಲ್ಸವನ್ನ.
ಮುಂದಿನ ನಡೆ ಏನು ನಿಮ್ದು?
ನಮ್ದೇನಂದ್ರೆ ನಮ್ಮ ಎಲ್ಲರದ್ದು ಮಾಡಿದ್ರೆ, ತಮ್ಮ ಕೆಲ್ಸವನ್ನ ಅವ್ರ ಕೆಲ್ಸವನ್ನ ಬಿಲ್ಲನ್ನ ಎಲ್ಲ ಮಾಡ್ಕೊಟ್ರೆ ನಾವೇನ್ ಮಾಡ್ತೇವೆ, ಆ, ಕಿಲಿ ತೆಗಿಲಿಕ್ಕೆ ಕೊಡ್ತೇವೆ. ಪಂಚಾಯತಿ ಮೇಲೆ ಏನಂತ ದ್ವೇಷ ಇಲ್ಲ, ಆದ್ರೆ ನಮ್ಮ ಕೆಲಸವನ್ನ ಜನರ ಕೆಲಸವನ್ನ ಆಗ್ಬೇಕು ಅಷ್ಟೇ.
ಈಗ ನೀವು ಒಂದ ವಾರ್ಡದ ಬಂದ್ ಮಾಡಿರಿ, ಉಳಿದಿರುವ ವಾರ್ಡದ ನಿಮ್ಗೆ ಏನ್ ಬೆಂಬಲ ಅದಾರ ಇಲ್ಲ?
ಉಳಿದದು ವಾರ್ಡ್ದವ್ರದ್ದು ಬೆಂಬಲ ಇದೆ. ಯಾಕೆ ಅವ್ರದ್ದು ಒಬ್ಬೊಬ್ರದ್ದು ಆಗಿಲ್ಲ. ಮುಂದ್ ಬಂದ್ ಯಾರು ಇದ್ರ ಮಾಡ್ತಾರ ಅವ್ರು ಅಂತಂತವ್ರಿಗೆ ಮಾಡಿದಾರ. ನಮ್ಮಂತವ್ರಿಗೆ ಸ್ವಲ್ಪ ನಾವೇನು ಬಾಳ ಅವ್ರಿಗೆ ರಿಕ್ ಹಾಕುದಿಲ್ಲ, ಏನು ಇಲ್ಲಲ್ಲ, ಸಮಾಧಾನದಿಂದ ಹೇಳ್ತೇವೆ ಅನ್ನೋ ಸಲುವಾಗ ನಮ್ಮದು ಮಾಡ್ಲಿಲ್ಲ.
ಅಲ್ಲ, ನೀವು ಆ ಚುನಾವಣೆ ನಡೆದಾಗ ಮತದಾರರಿಗೆ ಆಶ್ವಾಸನೆಗಳು ಕೊಟ್ಟಿರ್ತೀರಿ, ನಿಮ್ಗೆ ಕೆಲಸ ಕೆಲಸಗಳನ್ನ ಇಂಥವೆಲ್ಲ ಮಾಡ್ಕೊಡ್ತೀವಿ ಅಂತ. ಈ ಜನ ನಿಮ್ಗೆ ಕೇಳೋದು ಸ್ವಾಭಾವಿಕ ಅಂತ ಕೇಳ್ತಿರ್ತಾರೆ.
ಹೌದ್ರಿ ಹೌದ್ರಿ.
ಅದಕ್ಕೋಸ್ಕರ ನೀವು ಜನರ ಕೆಲಸ ಮಾಡ್ಬೇಕು.
ಜನರ ಕೆಲ್ಸ ಮಾಡ್ಲೇಬೇಕಲ್ಲ. ಅವ್ರು ನಮ್ಮನ್ನ ಆರ್ಸ್ ತಂದಿದೆ ಅದಕ್ಕಾಗಿರ್ತೈತಿ. ತಮ್ಗ ಸ ಕೆಲ್ಸವನ್ನ ಆಗ್ಲಿ, ನಮ್ಮ ಊರು ಸುಧಾರಣೆ ಆಗ್ಲಿ ಅಂತಾನೆ ಮಾಡಿರ್ತಾರ. ಅದಕ್ಕಾಗ ನಾವು ಮಾಡ್ಲೇಬೇಕಾಗ್ತದೆ.
ಹಿಡಕಲ್ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ ವಾರ್ಡ್ ನಂಬರ್ ಎರಡರಲ್ಲಿ ಅಭಿವೃದ್ಧಿ ಎಂಬುದು ಮರೀಚಿಕೆಯಾಗಿದೆ. ಚರಂಡಿ, ಸಿಸಿ ರಸ್ತೆ, ಶುದ್ಧ ಕುಡಿಯುವ ನೀರಿನ ಘಟಕ ಹೀಗೆ ಮೂಲಭೂತ ಸೌಲಭ್ಯವಿಲ್ಲ. ಅಭಿವೃದ್ಧಿ ಮಾಡಬೇಕಾದ ಅಧಿಕಾರಿಗಳೇ ಜನಪ್ರತಿನಿಧಿಗಳ ಮಾತನ್ನ ಕೇಳದೇ ಇರುವುದು ವಿಪರ್ಯಾಸವಾಗಿದೆ ಎಂದು ಲಕ್ಷ್ಮಣ್ ಕೌಜಲಗಿ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಇನ್ನು ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಮಹದೇವ ಕುಂಬಾರ ಸಾರ್ವಜನಿಕರನ್ನ ಹಾಗೂ ಗ್ರಾಮ ಪಂಚಾಯಿತಿಯ ಸದಸ್ಯರ ಮನವೊಲಿಸುವ ಮೂಲಕ ಸುಮಾರು ಮೂರರಿಂದ ನಾಲ್ಕು ಗಂಟೆಗಳ ನಂತರ ಪಂಚಾಯಿತಿ ಬೀಗ ತೆಗೆದು ಸಿಬ್ಬಂದಿಗಳು ಕೆಲಸ ನಿರ್ವಹಿಸಲು ಪ್ರಾರಂಭಿಸಿದರು. ಸ್ಥಳಕ್ಕೆ ಆಗಮಿಸಿದ ಗ್ರಾಮ ಪಂಚಾಯತ್ ಅಧ್ಯಕ್ಷ ಭೀಮಪ್ಪ ಪಾರ್ತನಹಳ್ಳಿಯವರು ಕಾರ್ಯಾಲಯದ ಬೀಗ ತೆಗೆದು ಕಾರ್ಯನಿರ್ವಹಿಸಲು ಬಿಡದೆ ಪ್ರತಿಭಟಿಸುತ್ತಿರುವುದು ಸಣ್ಣ ವಿಷಯ ಎಂದು ತಮ್ಮ ಜವಾಬ್ದಾರಿ ಮರೆತು ಪತ್ರಕರ್ತರ ಪ್ರಶ್ನೆಗೆ ಹಾರಿಕೆ ಉತ್ತರ ನೀಡಿ ಅಲ್ಲಿಂದ ಪಲಾಯನಗೊಂಡರು.
ಈಗ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಾಗ ಎರಡು ವರ್ಕ್ ಇದ್ದು ರೀ ವಾರ್ಡ್ ನಂಬರ್ ಎರಡರಲ್ಲಿ. ಅವು ಕೆಲವೊಂದು ಏನೈತಿ ತಾಂತ್ರಿಕ ತೊಂದರೆ ಅಂತ ಏನೈತಿ ಆನ್ಗೋಯಿಂಗ್ ಆಗ್ಲಿಲ್ಲ. ಹಿಂಗಾಗಿ ಈಗ ನಾವು ಮೇಲಾಧಿಕಾರಿ ನಮ್ಮ ಎ ಡಿ ಸಾಹೇಬ್ರಿಗೆ ಮಾತಾಡೇನ್ರಿ, ಅವರು ಬರತ್ತಾರ. ಬಂದ ನಂತರ ಅದನ್ನ ಬರೋ ಸೆಪ್ಟೆಂಬರ್ದಾಗ ಎಂಟು ಎಂಟು ಪ್ಲಾನ್ ಹಾಕಿ ನಾವು ಬಗೆಹರಿಸ್ತೀವಿ ಅಂತ ಒಂದು ಆಶ್ವಾಸನೆ ನಾವು ಸಾರ್ವಜನಿಕ ಕೊಡ್ತೀವಿ. ಬರತ್ತಾರ ಸಾಹೇಬ್ರು ಬರತ್ತಾರ.
ಸರ್, ಎಡಿ ಸರ್ ಬಂದು ಅವ್ರು ಅವ್ರು ಬಂದು ಕೆಲಸ ಮಾಡೋರು ಅಥವಾ ಈಗೇನ್ ಕೆಲಸ ಮಾಡ್ತಾರೆ?
ಅಲ್ಲ ಈಗ
ಇಲ್ಲ, ಸಾಹೇಬ್ರು ಬರ್ಬೇಕು. ಎಡಿ ಸರ್ ನರೇಗಾ ಉದ್ಯೋಗ ಯೋಜನೆ ಅವರ ಇದನ್ನ ಮಾಡ್ಬೇಕು. ಸಾಹೇಬ್ರು ಬಂದಾಗ ಅದು ಬರೋ ಇದ್ರ ಯಾವಾಗ ಸೆಪ್ಟೆಂಬರ್ ಎಂಟದ ಎಂಟು ಎಂಟು ಹಾಕಿ ನಾವು ಕ್ಲಿಯರ್ ಮಾಡ್ತೀವಿ ಅಂತ ಸಾಹೇಬ್ರು ಬರ್ತಾರೆ.
ಸರ, ಈಗ ಇದು ಪ್ರತಿಭಟನೆ ಅವ್ರ ಕೀಲಿ ತೆಗಿಲಾರ್ದ ಮಟ್ಟಿಗೆ ಬರತಕ್ಕನು ಯಾಕೆ?
ಇಲ್ಲ, ಈಗ ಇಲ್ಲ ನಾವು ಸರ್
ಅಲ್ಲ, ನಿಮ್ಮ ಗಮನಕ್ಕೆ ಇತ್ತೋ ಇದು?
ಯಾವ್ದ್ರಿ ಟೆಕ್ನಿಕಲ್ ಇಶ್ಯೂ ಆಯ್ತು ಸರ್. ನಮ್ಗೆ ಗಮನಿಸಿ ಇಂಜಿನಿಯರ್ ಬಂದಿತ್ತು ಸರ್. ಇಂಜಿನಿಯರ್ಗೂ ಏನೈತಿ ನಾವು ಈಗ ನಾವು ಕಳಿಸಿದ್ದು ಟೆಕ್ನಿಕಲ್ ಇಶ್ಯೂ ಆಗಿ, ಹಿಂಗಾಗಿ ಈಗ ತಾಂತ್ರಿಕ ತೊಂದರೆಯಿಂದ ಆಗೈತ್ರಿ ಅದ.
ಅಲ್ಲ ಸರ್, ಈಗ ಹಾದಿನ ಕಳ್ದತ್ತಂದ್ರೆ ಯಾಕೆ ಈಗ?
ಹಾದಿಲ್ಲ, ಹಾದಿ ಕಳಿಲ್ಲ ಸರ್. ಹಾದಿ ಐತಿ, ಹಾದಿ ಮಾಡ್ಬೇಕ್ರಿ.
ಸರ್, ಈಗ ಫೈಲ ಕಳೆದಿದ್ದಾರೆ ಸರ್.
ಇಲ್ಲ ಇಲ್ಲ, ಫೈಲ್ ಕಳ್ ಫೈಲ್ ಕಳ್ದಲ್ಲಿ ಏನಿಲ್ಲ, ಎಸ್ಟಿಮೇಟ್ ಆಗಿದ್ರಿ. ಎಸ್ಟಿಮೇಟ್ ಆಗಿ ಏನೈತಿ ಟೆಕ್ನಿಕಲ್ ಐತಿ ಆನ್ ಗೋಯಿಂಗ್ ಆಗ್ಬೇಕೈತ್ರಿ. ಒಂದು ಟೆಕ್ನಿಕಲ್ ಆಗಿ ಟೆಕ್ನಿಕಲ್ ಇಶ್ಯೂ ಆಗಿ ಆನ್ ಗೋಯಿಂಗ್ ಆಗ್ಲಿಲ್ಲ ಅದು. ಆ ವರ್ಕ್ ಸ್ವಲ್ಪ ಬರ್ತಾ ಇಲ್ಲ, ಟೆಕ್ನಿಕಲ್ ಇಶ್ಯೂ ಆಗೈತ್ರಿ.
ಸರ್ ಈಗ ಹನ್ನೆರಡು ಮೂವತ್ತು ಸರ್, ಮುಂದಿನ ನಡೆ ಏನು ಸರ್?
ಟೆಕ್ನಿಕಲ್ ಇಶ್ಯೂ ಅಂತಂದ್ರೆ ರೀ
ಇಲ್ಲ, ಈಗ ಬರೋ ಏಪ್ರಿಲ್ ಸೆಪ್ಟೆಂಬರ್ದಾಗ ನಾವು ಎಂಟು ಎಂಟದಾಗ ನಾವು ಎರಡ್ ಸಾವಿರ ಇಪ್ಪತ್ತೈದು ಇಪ್ಪತ್ತಾರನೇ ಸಲ ಎಂಟು ಎಂಟದಾಗ ವರ್ಕ್ ತೊಂದು ಅದನ್ನ ನಾವು ಇದನ್ನ ಮಾಡ್ತೀವಿ, ವರ್ಕ್ ಮಾಡ್ತೀವಿ.
ಸರ್, ಈಗ ಇದು ಹೊಸ ವರ್ಕ್ ಹಾಕೋರು ಅಥವಾ ಏನ್ ಈಗಾಗಲೇ ಅದನ್ನ ಹಳೆ ವರ್ಕನ್ನ ಮುಂದುವರ್ಸೋರು?
ಇಲ್ಲ, ಹೊಸ ವರ್ಕ್ ನೇಮ ವರ್ಕ್ ಅದನ್ನೇ ಎಂಟ್ರಿ ಮಾಡಿ ಅದನ್ನ ಕೆಲಸ ಪ್ರಾರಂಭ ಮಾಡ್ತೀವಿ.
ಸರ್, ಇಲ್ಲಿ ತನಕ ಯಾಕೆ ಡಿಲೇ ಮಾಡಿ ಸರ್ ಇಷ್ಟು?
ಅಲ್ಲ ಸರ್, ಈಗ ಆಲ್ರೆಡಿ ಜಿ ಪಿ ಎಸ್ ಮಾಡಿರಲ್ಲ
ಯಾವ್ದು ಸರ್?
ಅಲ್ಲ, ಟೆಕ್ನಿಕಲ್ ಇಶ್ಯೂ ಅಂತಂದ್ರೆ ರೀ ಆಗ ಕ್ಲಿಯರ್ ಮಾಡ್ಕೋಬೇಕಲ್ರಿ ಸರ್ ಅದನ್ನ.
ಹಾ,
ಇಲ್ಲಿ ತನಕನೂ ಯಾಕೆ ಬಿಡೋದು ಸರ್?
ಈಗ ಬರ್ ಅಲ್ಲಿ ಈಗ ನಂತರ ಏನೈತಿ ನಮ್ಗೆ ಏನೋ ಅವಕಾಶ ಕೊಟ್ಟಿಲ್ಲ ಸರ್. ಇಪ್ಪತ್ನಾಲ್ಕು ಇಪ್ಪತ್ತೈದು ಇಪ್ಪತ್ತಾರು ಸರ್ ಅಡಿಷನಲ್ ಪ್ಲಾನ್ ರೀ.
ಸರ್? ಅಲ್ಲ, ಜಿ ಪಿ ಎಸ್ ಆಗಿದ್ರಿ ಈಗ ಆಲ್ರೆಡಿ ಅದು.
ಹೌದು,
ಅದು ಜಿ ಪಿ ಎಸ್ ಆದ್ರೆ ಮತ್ತೆ ಯಾಕೆ ವರ್ಕ್?
ಟೆಕ್ನಿಕಲ್ ಇಶ್ಯೂ ಆಗಿತ್ತು ಸರ್.
ಸರ್, ಅದು
ತಮ್ಮ ಮೇಲಾಧಿಕಾರಿಗಳಿಗೆ ಏನೋ ಟೆಕ್ನಿಕಲ್ ಇಶ್ಯೂ ತಿಳಿಸಿರಿ ಸರ್?
ಹಾ, ತಿಳಿಸಿವ್ರಿ ಸರ್ ನಾವ.
ಅಲ್ಲಿಂದ ಏನು ಪ್ರತಿಕ್ರಿಯೆ ಸರ್?
ಈಗ ಸಾಹೇಬ್ರು ಎಡಿ ಸರ್ ಬರತ್ತಾರ ಸರ್, ಎಡಿ ಸರ್ ಬರತ್ತಾರ ಸರ್. ಎಡಿ ಸರ್ ಬಂದು ಅದನ್ನ ಸಮಸ್ಯೆ ಬಗೆಹರಿಸ್ತಾರೆ ಸರ್.
ಅಲ್ಲ, ಈಗ ಅದು ಅವ್ರು ಬರ್ತಕ್ಕೆ ಬಂದಿರೋದನ್ರಿ?
ಇಲ್ಲ ಸರ್, ನಾವು ಸಾರ್ವಜನಿಕ ರಿಕ್ವೆಸ್ಟ್ ಮಾಡತ್ತೀವಿ ಸರ್, ತೆಗಿತೀವಿ, ಈಗ ಪ್ರಾರಂಭ ಮಾಡ್ತೀವಿ.
ಅಲ್ಲ, ಆಫೀಸ್ ಲಾಕ್ ಐತ್ರಲ್ಲ ಈಗ.
ಇಲ್ಲ, ಆಫೀಸ್ ಈಗ ನಾವು ಸಾರ್ವಜನಿಕ ಸಾಹೇಬ್ರಿಗೂ ಹೇಳ್ತ್ರಿ. ಈಗ ಅವರು ಪ್ರತಿಭಟನೆ ನಂತರ ಸಾಹೇಬ್ರು ಮತ್ತು ಇಂಜಿನಿಯರ್ ಸರ್ ಬಾ ಅಂತ ಹೇಳ್ಯಾರಿ.
ಸರ.
ಇಂಜಿನಿಯರ್ ಸರ್.
ಅವ್ರ.